ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಕನ್ನಡ ವ್ಯಾಕರಣದಲ್ಲಿ ಛಂದಸ್ಸು ಎಂದರೇನು ಹಾಗೆ ಅದರ ನಿಯಮಗಳು, ವಿಧಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಗೂ ಕಡ್ಡಾಯ ಕನ್ನಡ ಪರೀಕ್ಷೆಗಳಿಗೂ ಅತಿ ಉಪಯುಕ್ತ ಅಂತಲೇ ಹೇಳಬಹುದು. ಪೂರ್ತಿ ವಿಡಿಯೋ ನೋಡಿ ಹಾಗೂ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಗೆ ಶೇರ್ ಮಾಡಿ. ವ್ಯಾಕರಣ ಗದ್ಯ ಮತ್ತು ಪದ್ಯಗಳಿಗೆ ಸಂಬಂಧಿಸಿದರೆ, ಛಂದಸ್ಸು ಕೇವಲ ಪದ್ಯಗಳಿಗೆ ಸಂಬಂಧಿಸಿದ ಶಾಸ್ತ್ರವಾಗಿದೆ. ಅಂದರೆ ವ್ಯಾಕರಣದಲ್ಲಿ ನಾವು ಗದ್ಯ ಮತ್ತು ಪದ್ಯಗಳನ್ನು ನೋಡುತ್ತೇವೆ. ಆದರೆ ಛಂದಸ್ಸು ಕೇವಲ ಪದ್ಯಗಳಿಗೆ ಸಂಬಂಧಿಸಿದ ಒಂದು ಶಾಸ್ತ್ರವಾಗಿದೆ. ಪದ್ಯಗಳ ಬಗ್ಗೆ ತಿಳಿದುಕೊಳ್ಳುವುದು ಛಂದಸ್ಸು. ಛಂದಸ್ಸು ಎಂದರೇನು ನೋಡೋಣ. ಅರ್ಥ:
ಪದ್ಯ ರಚನಾ ನಿಯಮಗಳನ್ನು ತಿಳಿಸುವ ಶಾಸ್ತ್ರಕ್ಕೆ
ಛಂದಸ್ಸು ಎಂದು ಕರೆಯುತ್ತಾರೆ.
ಪದ್ಯವನ್ನು ರಚಿಸುವಾಗ ನಿಯಮಗಳನ್ನು ತಿಳಿಸುವ ಶಾಸ್ತ್ರಕ್ಕೆ
ಛಂದಸ್ಸು ಎಂದು ಕರೆಯುತ್ತಾರೆ. ಈಗ ನಾವು ಛಂದಸ್ಸಿನ ನಿಯಮಗಳನ್ನು ನೋಡೋಣ. ಪದ್ಯವನ್ನು ರಚಿಸುವಾಗ ಮೂರು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಪದ್ಯವನ್ನು ರಚಿಸುವಾಗ ಮೂರು ನಿಯಮಗಳನ್ನು ಪಾಲಿಸುತ್ತಾರೆ. ಅವು ಯಾವುವು ಎಂಬುದನ್ನು ನೋಡೋಣ. ಒಂದನೆಯ ನಿಯಮ ಪ್ರಾಸ, 2 ಯತಿ, 3 ಗಣ. ಪ್ರಾಸ, ಯತಿ, ಗಣ ಈ ಮೂರು ನಿಯಮಗಳನ್ನು ಪಾಲಿಸಿ ಪದ್ಯವನ್ನು ರಚಿಸಬೇಕಾಗುತ್ತದೆ. ಈಗ ನಾವು ಈ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾಸ, ಯತಿ, ಗಣಗಳ ಬಗ್ಗೆ ಸ್ವಲ್ಪ ವಿವರವನ್ನು ತಿಳಿದುಕೊಳ್ಳೋಣ. ಮೊದಲನೆಯ ನಿಯಮ ಪ್ರಾಸ. ಪ್ರಾಸ ಎಂದರೇನು ಹಾಗೂ ಪ್ರಾಸದ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ.
ಪ್ರಾಸ ಎಂದರೇನು? ಅರ್ಥವನ್ನು ತಿಳಿಯೋಣ. ಪದ್ಯದ ಪ್ರತಿ ಸಾಲಿನಲ್ಲಿ ಒಂದೇ ರೀತಿಯ ಅಕ್ಷರಗಳು ಬಂದರೆ ಅದನ್ನು ಪ್ರಾಸ ಎನ್ನುತ್ತಾರೆ. ಪದ್ಯದ ಪ್ರತಿ ಸಾಲಿನಲ್ಲಿ ಒಂದೇ ರೀತಿಯ ಅಕ್ಷರಗಳು ಬಂದರೆ ಅದನ್ನು ಪ್ರಾಸ ಎನ್ನುತ್ತಾರೆ. ಪ್ರಾಸಗಳಲ್ಲಿ ಎರಡು ವಿಧಗಳನ್ನು ನೋಡುತ್ತೇವೆ. ಮೊದಲು ಮೂರು ವಿಧಗಳಿದ್ದವು, ಈಗ ಪ್ರಚಲಿತವಾಗಿ ಎರಡು ವಿಧಗಳನ್ನು ನೋಡುತ್ತೇವೆ. ಒಂದು ಆದಿಪ್ರಾಸ, ಎರಡು ಅಂತ್ಯಪ್ರಾಸ. ಆದಿಪ್ರಾಸ ಮತ್ತು ಅಂತ್ಯಪ್ರಾಸ ಪ್ರಾಸಗಳಲ್ಲಿ ಎರಡು ವಿಧ. ಈಗ ಆದಿಪ್ರಾಸ ಎಂದರೇನು ನೋಡೋಣ. ಆದಿಪ್ರಾಸ ಎಂದರೆ ಪದ್ಯದ ಪ್ರತಿ ಸಾಲಿನ ಒಂದು ಮತ್ತು ಎರಡನೆಯ ಅಕ್ಷರಗಳ ಮಧ್ಯದಲ್ಲಿ ಒಂದೇ ಜಾತಿಯ ವ್ಯಂಜನಾಕ್ಷರ ಬಂದರೆ ಅದನ್ನು ಆದಿಪ್ರಾಸ ಎನ್ನುತ್ತಾರೆ. ಪದ್ಯದ ಪ್ರತಿ ಸಾಲಿನಲ್ಲಿ ಒಂದು ಮತ್ತು ಎರಡನೆಯ ಅಕ್ಷರಗಳ ಮಧ್ಯೆ, ಎರಡು ಅಕ್ಷರಗಳ ಮಧ್ಯೆ ಒಂದೇ ಜಾತಿಯ ವ್ಯಂಜನಾಕ್ಷರ ಬಂದರೆ ಅದನ್ನು ಆದಿಪ್ರಾಸ ಎನ್ನುತ್ತಾರೆ. ಉದಾಹರಣೆ ನೋಡೋಣ. ಸತಿ ಅನುಕೂಲ ಬೇಕು, ಸುತನಲ್ಲಿ ಗುಣ ಬೇಕು, ಮತಿವಂತನಾಗಿರಬೇಕು, ಮತ ಒಂದಾಗಬೇಕು. ಈ ಪದ್ಯದಲ್ಲಿ ನಾವು ಆದಿಪ್ರಾಸವನ್ನು ಗುರುತಿಸೋಣ. ಆದಿ ಅಂದರೆ ಪ್ರಾರಂಭ. ಪ್ರಾರಂಭದಲ್ಲಿ ಪ್ರಾಸಪದಗಳು ಯಾವುವು ಎಂಬುದನ್ನು ಗುರುತಿಸೋಣ. ಸತಿ, ಮತಿ. ಪದ್ಯದ ಪ್ರತಿ ಸಾಲಿನಲ್ಲಿ ಒಂದು ಮತ್ತು ಎರಡನೇ ಅಕ್ಷರಗಳ ಮಧ್ಯೆ ಒಂದೇ ಜಾತಿಯ ವ್ಯಂಜನಾಕ್ಷರ, ಅಂದರೆ ವ್ಯಂಜನಾಕ್ಷರ ಒಂದೇ ರೀತಿಯಾಗಿದ್ದರೆ ಅವುಗಳನ್ನು ನಾವು ಆದಿಪ್ರಾಸ ಅಂತ ಕರಿತೇವೆ. ಸತಿ, ಮತಿ ಇವೆರಡು ಪ್ರಾಸ ಪದಗಳು, ಆದಿಪ್ರಾಸ ಪದಗಳು. ಮುಂದಿನದು ಅಂತ್ಯಪ್ರಾಸ. ಅಂತ್ಯಪ್ರಾಸ ಎಂದರೆ ಪದ್ಯದ ಪ್ರತಿ ಸಾಲಿನ ಕೊನೆಯಲ್ಲಿ ಒಂದೇ ಜಾತಿಯ ವ್ಯಂಜನಾಕ್ಷರ ಬಂದರೆ ಅದನ್ನು ಅಂತ್ಯಪ್ರಾಸ ಎನ್ನುತ್ತಾರೆ. ಪದ್ಯದ ಪ್ರತಿ ಸಾಲಿನ ಕೊನೆಯಲ್ಲಿ ಒಂದೇ ಜಾತಿಯ ವ್ಯಂಜನಾಕ್ಷರ ಬಂದರೆ ಅದನ್ನು ಅಂತ್ಯಪ್ರಾಸ ಎನ್ನುತ್ತಾರೆ. ಉದಾಹರಣೆ: ತುಂಬಿ ವಿಂಡಿನಂತೆ ಪಾಡಿ,
ಜಕ್ಕ ಒಕ್ಕಿಯಂತೆ ಕೂಡಿ. ಇಲ್ಲಿ ಪದ್ಯದ ಪ್ರತಿ ಸಾಲಿನ ಕೊನೆಯಲ್ಲಿ ಒಂದೇ ಜಾತಿಯ ವ್ಯಂಜನಾಕ್ಷರಗಳು ಬಂದಿದೆ. ಪಾಡಿ ಕೂಡಿ, ಪಾಡಿ ಕೂಡಿ ಇವು ಪ್ರಾಸ ಪದಗಳು. ಇದು ಅಂತ್ಯಪ್ರಾಸ.
ಕೆಲವೊಮ್ಮೆ ಅಪರೂಪಕ್ಕೆ ಸಾಲಿನ ಮಧ್ಯದಲ್ಲಿ ಪ್ರಾಸಾಕ್ಷರಗಳು ಬರುತ್ತವೆ. ಅದನ್ನು ಒಳಪ್ರಾಸ ಅಥವಾ ಮಧ್ಯಪ್ರಾಸ ಎಂದು ಕರೆಯಲಾಗಿದೆ. ಛಂದಸ್ಸಿನ ನಿಯಮಗಳಲ್ಲಿ ಎರಡನೆಯ ನಿಯಮ ಯತಿ. ಯತಿ ಎಂದರೇನು ನೋಡೋಣ. ಅರ್ಥ: ಕಾವ್ಯವನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವ ಸಲುವಾಗಿ ಕೆಲವು ನಿರ್ದಿಷ್ಟ ಸ್ಥಳಗಳಲ್ಲಿ ನಿಲ್ಲುತ್ತೇವೆ. ಆ ಸ್ಥಳವನ್ನು ಯತಿ ಎಂದು ಕರೆಯಲಾಗಿದೆ. ಕಾವ್ಯವನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವ ಸಲುವಾಗಿ ಕೆಲವು ನಿರ್ದಿಷ್ಟ ಸ್ಥಳಗಳಲ್ಲಿ ನಿಲ್ಲುತ್ತೇವೆ. ಆ ಸ್ಥಳವನ್ನು ಯತಿ ಎಂದು ಕರೆಯಲಾಗಿದೆ. ಉದಾಹರಣೆ ನೋಡೋಣ. ಕೂಸು ಇದ್ದ ಮನಿಗೆ ಬೀಸಣಿಗೆ ಯಾತಕ್ಕ, ಕೂಸು ಕಂದವ್ವ ಒಳಹೊರಗ ಆಡಿದರ ಬೀಸಣಿಗಿ ಗಾಳಿ ಸುಳಿದಾವ. ಇಲ್ಲಿ ನಾವು ಕೂಸು ಇದ್ದ ಮನಿಗೆ, ಇಲ್ಲಿ ಮಧ್ಯದಲ್ಲಿ ನಾವು ಉಸಿರನ್ನು ನಿಲ್ಲಿಸಿ ಮತ್ತೆ ಮುಂದಿನ ಪದ್ಯವನ್ನು ಓದುತ್ತೇವೆ. ಬೀಸಣಿಕೆ ಯಾತಕ್ಕ, ಇಲ್ಲಿ ಕೂಡ ನಾವು ಉಸಿರನ್ನು ನಿಲ್ಲಿಸಿ ಕೂಸು ಕಂದವ್ವ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ. ಹೀಗೆ ಮಧ್ಯೆ ಮಧ್ಯೆ ನಾವು ಉಸಿರನ್ನು ನಿಲ್ಲಿಸಿ ಪದ್ಯವನ್ನು ಹೇಳುವುದಕ್ಕೆ ಉಸಿರನ್ನು ತೆಗೆದುಕೊಳ್ಳುವ ಒಂದು ಸ್ಥಳಕ್ಕೆ ನಾವು ಯತಿ ಎಂದು ಕರೆಯುತ್ತೇವೆ. ಕನ್ನಡ ಕಾವ್ಯಗಳಲ್ಲಿ ಯತಿಯ ಬಳಕೆ ಅತ್ಯಂತ ಕಡಿಮೆಯಾಗಿದ್ದು, ಸಂಸ್ಕೃತ ಕಾವ್ಯಗಳಲ್ಲಿ ಬಹಳಷ್ಟು ಇರುವುದನ್ನು ನಾವು ಗಮನಿಸಬಹುದು. ಯತಿ ಎಂದರೆ ಕಾವ್ಯವನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವ ಸಲುವಾಗಿ ನಿರ್ದಿಷ್ಟ ಸ್ಥಳಗಳಲ್ಲಿ ನಿಲ್ಲುತ್ತವೆ. ಆ ಸ್ಥಳವನ್ನು ನಾವು ಯತಿ ಎಂದು ಕರೆಯುತ್ತೇವೆ. ಛಂದಸ್ಸಿನ ನಿಯಮಗಳಲ್ಲಿ ಮೂರನೆಯ ನಿಯಮ ಗಣ. ಗಣದ ಬಗ್ಗೆ ತಿಳಿದುಕೊಳ್ಳೋಣ. ಗಣ. ಗಣ ಎಂದರೆ ಗುಂಪು ಅಥವಾ ಸಮೂಹ ಎಂದರ್ಥ. ಛಂದಶಾಸ್ತ್ರದಲ್ಲಿ ಗಣ ಎಂದರೆ ಪದ್ಯದ ಪ್ರತಿ ಸಾಲಿನಲ್ಲಿಯ ಅಕ್ಷರಗಳನ್ನು ಕೆಲವು ನಿರ್ದಿಷ್ಟ ನಿಯಮಗಳಿಗೆ ಅನುಸಾರವಾಗಿ ವಿಂಗಡಿಸಿದ ಅಕ್ಷರಗಳ ಗುಂಪಿಗೆ ಗಣ ಎನ್ನುತ್ತಾರೆ.
ಈಗ ಗಣಗಳ ಪ್ರಕಾರಗಳು ಅಥವಾ ವಿಧಗಳನ್ನು ನೋಡೋಣ. ಗಣದ ಪ್ರಕಾರಗಳು ಅಥವಾ ಗಣದಲ್ಲಿ ಮೂರು ವಿಧಗಳು ಇವೆ. ಒಂದು ಮಾತ್ರಾಗಣ, ಎರಡು ಅಕ್ಷರಗಣ ಅಥವಾ ವರ್ಣಗಣ, ಮೂರು ಅಂಶಗಣ. ಗಣಗಳಲ್ಲಿ ಮೂರು ವಿಧ: ಮಾತ್ರಾಗಣ, ಅಕ್ಷರಗಣ, ಅಂಶಗಣ. ಈ ದಿನ ನಾವು ಛಂದಸ್ಸು ಎಂದರೇನು, ಅದರ ನಿಯಮಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಗಣದ ಪ್ರಕಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.